veena kashappanavar ಈಗ ನಮ್ಮ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ರು.
ನೋಡ್ರಿ, ಅವರು ಅವರು ಉಸ್ತುವಾರಿ ಸಚಿವರಿದ್ದರು ಆ ಸಮಯದಲ್ಲಿ. ಅವರ ಜವಾಬ್ದಾರಿ ಇತ್ತು ಕೆಲಸ ಮಾಡುವಂಥದ್ದು. ಎಲ್ಲರ ಸಮ್ಮುಖದಲ್ಲೇ ನಾವು ಟಿಕೆಟನ್ನು ತೊಗೊಂಬಂದಂಥದ್ದು. ಅವ್ರಿಗೂ ಕೇಳಿದರು, ಉಸ್ತುವಾರಿ ಸಚಿವರಿದ್ದಾಗ ನಿಂತ್ಕೊಳ್ರಿ ಅಂತೇಳಿ ಕೇಳಿದರು. ಅವ್ರು ಆ ಸಮಯದಲ್ಲಿ ಅವ್ರು ನಿಂತ್ಕೋಬೋದಾಗಿತ್ತು, ಅವ್ರ ಮಗಳನ್ನ ನಿಲ್ಲಿಸ್ಬೋದಾಗಿತ್ತು. ಆ ಸಮಯದಲ್ಲಿ ಅವ್ರು ಅದನ್ನ ಯಾವುದನ್ನೂ ಮಾಡಲಿಲ್ಲ. ಕೊನೆಗೆ ಎಲ್ಲ ಹಿರಿಯ ನಾಯಕರು ಬೇಡ ಅಂದಾಗ ನಾನು ನಿಂತ್ಕೊಳೋ ಅಂತ ಮನಸ್ಥಿತಿಯನ್ನು ಮಾಡಿದ್ದು. ಇವತ್ತು ಉಸ್ತುವಾರಿ ಸಚಿವರಾಗಿ ಅವ್ರ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಇದು ಐದು ವರ್ಷದವರೆಗೂ ಎಲ್ಲೂ ಯಾರ್ದು ನಾವು ಪಾರ್ಲಿಮೆಂಟಿಗೆ ಮಾಡ್ತೀವಿ, ನಾವು ಚುನಾವಣೆಗೆ ನಿಲ್ತೀವಿ ಅನ್ನುವಂಥದ್ದು ಯಾರ್ದು ಕೂಡ ಇರಲಿಲ್ಲ ಇಲ್ಲಿ. ಐದು ವರ್ಷ ನಾನು ಕೆಲಸ ಮಾಡಿದ್ದೀನಿ. ನಾನು ಅವಾಗೂ ಹೇಳಿದ್ದೆ, ಕನಿಷ್ಠ ಇನ್ನೂ ನಮ್ಮ ವಿಧಾನಸಭಾ ಚುನಾವಣೆಗಿನ ಮೊದಲೂ ಹೇಳಿದ್ದೆ, ನಮ್ಮ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದ್ರೂ ನಾನು ನಿಲ್ತೀನಿ, ಅಧಿಕಾರಕ್ಕೆ ಬರಲಿಲ್ಲ ಅಂದ್ರೂ ನಾನು ನಿಲ್ತೀನಿ, ಕೇವಲ ಒಬ್ಬರು ಎಮ್ ಎಲ್ ಎ ಬಂದ್ರೂ ನಾನು ನಿಲ್ತೀನಿ, ಯಾರು ಇಲ್ಲ ಅಂದ್ರೂ ನಾನು ನಿಲ್ತೀನಿ ಅನ್ನುವಂಥದ್ದು ನಾನು ಧೈರ್ಯವಾಗಿ ಅವತ್ತು ಕೂಡ ಹೇಳಿದ್ದೆ. ಎಲ್ಲ ವಿಧ ವಿಧಾನಸಭಾವಾರು ಎಲ್ಲ ಒಂದು ಶಾಸಕರ ಪರವಾಗಿ, ಇವಾಗೇನು ಮಾನ್ಯ ಶಾಸಕರುಗಳಿದ್ದಾರೋ ವಿಧಾನಸಭಾ ಪರವಾಗಿ ವಿಧಾನಸಭಾವಾರು ಎಂಟೂ ಮತಕ್ಷೇತ್ರಗಳಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಅಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನನ್ನ ಕೈ ಹಿಡಿತೀನಿ ಅಂತ ಹೇಳಿ, ನೀವು ಚುನಾವಣೆಗೆ ನಿಂದಿರ್ರಿ ಅಂತೇಳಿ, ಪಾರ್ಲಿಮೆಂಟಿಗೆ ನಿಂದಿರ್ರಿ ಅಂತ ಅವರು ಕೂಡ ಹೇಳಿದರು. ಎಲ್ಲ ನಾಯಕರಿಗೂ ಗೊತ್ತಿರೋವಂಥ ವಿಚಾರ. ಎಲ್ಲ ನಾಯಕರು ಕೂಡ ಕೊನೆಯ ಹಂತದವರೆಗೂ ಆಯಿತು ಮಾಡಿರಿ ಮಾಡಿರಿ ಅಂತ ಹೇಳ್ಕೊತ ಬಂದು, ಎಲ್ಲೂ ಇವತ್ತು ನಮ್ಮ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಏನು ಅಂತ ಕೇಳೋದಕ್ಕೆ ಬಯಸ್ತೀನಿ. ನಮ್ಮ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಏನು? ನಮ್ಮ ಜಿಲ್ಲೆಯವರ, ನಮ್ಮ ಜಿಲ್ಲೆಯ ಸ್ವಾಭಿಮಾನಕ್ಕೋಸ್ಕರ ಇವತ್ತು ಈ ಹೋರಾಟ ಮಾಡ್ತಾ ಇರೋದು. ನಮ್ಮ ಜಿಲ್ಲೆಯಲ್ಲಿ ಯಾರಿಗಾದರೂ ಕೊಟ್ಟಿದ್ರೆ ನಾನು ಇಷ್ಟು ಹೋರಾಟ ಮಾಡುವಂಥದ್ದು ಇರಲಿಲ್ಲ. ಇವತ್ತು ನಮ್ಮ ಜಿಲ್ಲೆಯವರು ಒಂದು ಒಂದನೇದು ಅವ್ರು ನಮ್ಮ ಜಿಲ್ಲೆಯವರಲ್ಲ, ಪರ ಜಿಲ್ಲೆಯವರು. ಇವತ್ತು ಜಿಲ್ಲೆಯವಳಾಗಿ ನಾನು ಐದು ವರ್ಷ ಕೆಲಸ ಮಾಡಿದ್ದೀನಿ, ಸಾಕಷ್ಟು ಶ್ರಮ ವಹಿಸಿದ್ದೀನಿ. ಇವತ್ತು ಊಟ ನಿದ್ದೆ ಬಿಟ್ಟು ಮೂರು ಗಂಟೆ ನಾಲ್ಕು ಗಂಟೆಗೆ ಮನೆ ತಲುಪಿದ್ದೀನಿ ಕೆಲವೊಂದು ಸರಿ. ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಒಂದು ಫ್ಲಡ್ ಅಂತ ಸಂದರ್ಭ, ಕೋವಿಡ್ ಅಂತ ಸಂದರ್ಭ, ಯಾರೋ ರೈತರು ಪ್ರತಿಭಟನೆ ಆಗಿರ್ಬೋದು, ಇವತ್ತು ಏನೇ ಪ್ರತಿಭಟನೆಗಳಾಗಿರ್ಬೋದು, ಎಲ್ಲರ ಪರವಾಗಿ, ಎಲ್ಲ ಜಾತಿ ಜನಾಂಗದವ್ರ ಪರವಾಗೂ ಇವತ್ತು ನಿಂತಿದ್ದೀನಿ. ಜಿಲ್ಲೆಯ ಎಲ್ಲ ಕಷ್ಟ ಸುಖಗಳಿಗೂ ನಾನು ನಿಂತಿದ್ದೀನಿ. ಐದು ವರ್ಷದವರೆಗೂ ಕೆಲಸ ಮಾಡಿ ಸಡನ್ನಾಗಿ ಒಂದು ವಾರದಲ್ಲಿ ಹೆಸರು ಬೇರೆಯವ್ರದ್ದು ಓಡುತ್ತೆ, ಬೇರೆಯವ್ರ ಹೆಸರು ಅನೌನ್ಸ್ ಆಗುತ್ತೆ ಅಂತಂದರೆ ಇದಕ್ಕೆಲ್ಲ ಕಾರಣ ನಮ್ಮ ಶಾಸಕರು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಅಂದಾಗ ಎಷ್ಟು ನೋವಾಗುತ್ತೆ ನೀವೇ ಯೋಚನೆ ಮಾಡಿ. ಇವ್ರು ಹಂಗಂದ್ರೆ ಯಾವ ಒಪ್ಪಂದಕ್ಕೋಸ್ಕರ ಅವ್ರ ಹೆಸರು ಹೇಳಿದರು? ಇವರ ಜಿಲ್ ನಮ್ಮ ಜಿಲ್ಲೆಗೆ ಅವರ ಕೊಡುಗೆ ಏನು? ಇವತ್ತು ಪ್ರಚಾರಕ್ಕೆ ಬರೋದು ಬಿಡೋದು ನನ್ನ ವೈಯಕ್ತಿಕ ನಿರ್ಧಾರ. ಇವತ್ತು ಹಲವಾರು ನಾಯಕರು ಹೇಳ್ತಾ ಇದ್ದಾರೆ, ನನ್ನ ಪತಿಯವರು ಕೂಡ ಹೇಳಿರ್ಬೋದು, ಇವತ್ತು ಪಕ್ಷದ ಒಬ್ಬ ಶಾಸಕರಾಗಿ ಅವ್ರ ಜವಾಬ್ದಾರಿ ಅವ್ರು ನಿಭಾಯಿಸ್ರಿ ಅಂತ ನಾನು ಮೊದಲನೇ ದಿನದಿಂದನೂ ಕೂಡ ನಾನು ಅದನ್ನೇ ಹೇಳ್ತಾ ಇರೋದು. ಅವರ ಜವಾಬ್ದಾರಿಗೆ, ಅವರ ಒಂದು ಇದಕ್ಕೆ ನಾನು ಯಾವತ್ತೂ ಕೂಡ ಅಡ್ಡಿ ಮಾಡಿಲ್ಲ, ಅಡ್ಡಿ ಮಾಡೋದೂ ಇಲ್ಲ. ಅವ್ರ ಜವಾಬ್ದಾರಿಯನ್ನು ಅವ್ರು ನಿಭಾಯಿಸಲಿ. ನನ್ನ ಜಿಲ್ಲೆಯ ಜನರು ಇವತ್ತು ಏನು ಹೇಳ್ತಾರೋ ಆ ತೀರ್ಮಾನಕ್ಕೆ ನಾನು ಬದ್ಧಳು ಅಂತ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದರೆ ಇವತ್ತು ಜಿಲ್ಲೆಯ ಜನರ ತೀರ್ಮಾನನೇ ಅಂತಿಮ. ಇವತ್ತು ಪಕ್ಷದ ವರಿಷ್ಠರು ಕೈ ಬಿಟ್ಟಾಗ, ಪಕ್ಷ ಕೈ ಬಿಟ್ಟಾಗ ಇವತ್ತು ಹಲವಾರು ಸಭೆಗಳನ್ನು ನಡೆಸಿದ್ರು.
ಏನು ಜಿಲ್ಲೆಯ ಜನರು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಆ ನಿರೀಕ್ಷೆಗಳೆಲ್ಲ ಹುಸಿಯಾದಾಗ ಇವತ್ತು ಜಿಲ್ಲೆಯ ಜನರು ಯಾವ ಒಂದು ನಿರ್ಣಯ ತಗೊತಾರೋ ಅದಕ್ಕೆ ನಾನು ಯಾವತ್ತೂ ಕೂಡ ಬದಲು. ಇಂದೂ ಅದೇ ಒಂದು ನನ್ನ ತೀರ್ಮಾನ ಆಗಿತ್ತು, ಈಗೂ ಕೂಡ ಯಾವುದು ತೀರ್ಮಾನ ತೊಗೊತಾರೋ ಅದಕ್ಕೆ ನಾನು ಬದಲಾಗಿರ್ತೀನಿ.
ಮೇಡಮ್ ಮೇಡಮ್ ಮುಳಗುಂದ ಮಾಜಿ ಶಾಸಕರು ಬಿಜೆಪಿ ಬರ್ತಿದ್ರೆ ಸ್ವಾಗತ ಸ್ವಾಗತಿಸ್ತೀವಿ ಅಂತ ಹೇಳಿದ್ರು.
ಒಂದು ಆಫರ್ ಕೊಟ್ಟರು ಅಂತ ದೊಡ್ಡನಗೌಡ ಪಾಟೀಲ್ರು.
ನೋಡ್ರಿ, ಅವರೆಲ್ಲೋ ಒಂದು ಇದನ್ನ ಕನಸು ಕಾಣ್ತಾ ಇರ್ಬೋದು.
ನೀವು ಕೂಡ ಹೇಳಿದ್ರಿ ಹಿಂದೆ.
ಹಲವಾರು ಹೌದು ಬಂದಿದೆ, ಈಗೂ ಹೇಳ್ತೀನಿ ನಾನು ಎಲ್ಲೂ ಕೂಡ ಸತ್ಯವನ್ನು ಮರೆಮಾಚುವಂಥ ಕೆಲಸ ನಾನು ಮಾಡಲ್ಲ. ಈಗೂ ಕೂಡ ನನಗೆ ಬಿ ಜೆ ಪಿ ಪಕ್ಷದಿಂದ ಕರೆಗಳು ಬಂದಿದೆ, ಇವತ್ತು ಬನ್ನಿ ನಮ್ಮ ಪಕ್ಷಕ್ಕೆ ಅಂತೇಳಿ. ಅಸಮಾಧಾನಗೊಂಡಾಗ ಸಹಜ ಈ ಥರ ಪಕ್ಷದ ಬೇರೆ ಪಕ್ಷಗಳ ಆಹ್ವಾನ ಬರುವಂಥದ್ದು. ಇವತ್ತು ನಮ್ಮ ಒಂದು ಕುಟುಂಬ ಐವತ್ತು ಅರವತ್ತು ವರ್ಷದಿಂದ ಇದೇ ಒಂದು ಪಕ್ಷದಲ್ಲಿ ನಿರಂತರವಾಗಿ ನಾವು ಕೆಲಸ ಮಾಡ್ಕೊತ ಬಂದಿದ್ದೀವಿ. ನನ್ನ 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 ನಿಲುವಿನಲ್ಲಿ ಯಾವುದೇ ಆ ಥರ ಆಲೋಚನೆಗಳು ಸದ್ಯದ ಮಟ್ಟಿಗೆ ಇಲ್ಲ, ನಾನು ಆಲೋಚನೆ ಮಾಡಿಲ್ಲ ಈಗ. ಅವ್ರು
ದೊಡ್ಡನಗೌಡ ಪಾಟೀಲ್ರಿಗೆ ಏನು ಹೇಳ್ತೀರಿ ಮೇಡಮ್? ಅವರು ತಮಗೆ ಆಫರ್ ಕೊಟ್ಟರುವಂಥದ್ದು, ಬಂದರೆ ಸ್ವಾಗತ ಮಾಡ್ತೀನಿ ಅನ್ನೋ ಮಾತುಗಳು ಕೂಡ ದೊಡ್ಡನಗೌಡ ಪಾಟೀಲ್ರು ಹೇಳ್ತಿರುವಂಥದ್ದು ಮೇಡಮ್, ಬಿ ಜೆ ಪಿಗೆ ಬಂದರೆ.
ನೋಡಿ, ಇದನ್ನು ಒಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡಬೇಕಾದ್ರೂ ಕೂಡ ಇವತ್ತು ನಾವೊಬ್ಬ ರಾಜ್ಯ ಮಟ್ಟದಾಗಿ ಗುರುತಿಸ್ಕೊಂಡಿರುವಂಥ ನಾಯಕರು, ಕಾಂಗ್ರೆಸ್ ಪಕ್ಷದಿಂದ ಗುರುತಿಸ್ಕೊಂಡಿರುವಂಥ ನಾಯಕರು, ಇವತ್ತು ಯಾವುದೇ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕಾದ್ರೆ ಭಾಳ ಜಾಗರೂಕತೆಯಿಂದ ಕೊಡಬೇಕು. ನಮ್ಮ ಒಂದು ಒಪಿನಿಯನನ್ನು ತೊಗೋಬೇಕಲ್ಲ, ನಾವು ಪಕ್ಷಕ್ಕೆ ಬರ್ತೀವಿ ಅಂತ ಎಲ್ಲಾದರೂ ಹೇಳಿದರೆ ಆ ಹೇಳಿಕೆಯನ್ನು ನೀಡಬೇಕು, ಸ್ವಾಗತ ಅಂತೇಳಿ. ನಾವೇನು ನಿರ್ಧಾರನೇ ಮಾಡಿಲ್ಲ, ಅವ್ರ ಕರೆಗಳು ಬಂದಿದೆ ಅಷ್ಟೇ. ನಾವು ನಿರ್ಧಾರ ಮಾಡಲಿಲ್ಲಿದ್ದಂಗೆ ಇವ್ರು ಹೆಂಗೆ ಸ್ವಾಗತ ಕೋರೋದಕ್ಕಾಗುತ್ತೆ? ಅಷ್ಟು ಅವಶ್ಯಕತೆ ಬಿ ಜೆ ಪಿ ಪಕ್ಷಕ್ಕೆ ವೀಣಾ ಕಾಶಪ್ಪನವ್ರದ್ದು ಇರ್ಬೋದು ಅಂತ ನನ್ನ ಅನಿಸಿಕೆ.
ಮೇಡಮ್, ಇವತ್ತಿನ ಕೊನೆ ಸಭೆನಾ ಅಥವಾ?
ಇವತ್ತು ಖಂಡಿತವಾಗ್ಲೂ ಇವತ್ತಿನ ಒಂದು ಕೊನೆ ಸಭೆ. ಆದರೆ ನಿರ್ಣಯಗಳು ಇವತ್ತು ಏನಾಗುತ್ತೆ ನೋಡಬೇಕು, ನಮ್ಮ ಸಭೆ ಮಾಡಿದಾಗೆ ಗೊತ್ತಾಗೋದು ಏನು ಅಂತ. ನಾನು ನನ್ನ ಅನಾರೋಗ್ಯದ ಕಾರಣ ನಾನು ಮೊನ್ನೆ ಹೇಳಿದ್ದೆ, ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಆದಮೇಲೆ ನನ್ನೆಲ್ಲ ಹಿತೈಷಿಗಳಿಗೆ, ನಮ್ಮೆಲ್ಲ ಅಭಿಮಾನಿಗಳಿಗೆ ನಾನು ಏನು ಅಲ್ಲಿ ನಡೀತು ಅನ್ನುವಂಥದ್ದು ನಾನು ಮಾತಾಡೋದಕ್ಕಾಗಿರಲಿಲ್ಲ. ಆವಾಗ ಮಾಧ್ಯಮದವ್ರು ಕೇಳಿದಾಗ ಎರಡು ಮೂರು ದಿನದಲ್ಲಿ ನನಗೆ ಸ್ವಲ್ಪ ಅನಾರೋಗ್ಯ ಇದೆ, ನನ್ನ ಕ್ಷೇತ್ರಕ್ಕೆ ತೆರಳಿ ನನ್ನ ಬೆಂಬಲಿಗರೊಂದಿಗೆ ಸಭೆ ಮಾಡಿ ನಾನು ನಿರ್ಣಯ ಕೈಗೊಳ್ತೀನಿ ಅಂತ ಹೇಳಿದ್ದೆ. ಆ ಒಂದು ನಿಟ್ಟಿನಲ್ಲಿ ಮುಂದೆ ರಂಜಾನ್ ಹಾಗೂ ಯುಗಾದಿ ಇರೋದ್ರಿಂದ ಮತ್ತೆ ತಡವಾಗುತ್ತೆ ಅಂತೇಳಿ ಇವತ್ತು ನಾವು ಮೀಟಿಂಗನ್ನು ಸ್ವಲ್ಪ ಅರ್ಜೆಂಟಲ್ಲೇ ಕರೆದಿರುವಂಥದ್ದು. ಮುಂದಿನ ದಿನಮಾನದಲ್ಲಿ ಅಗತ್ಯ ಬಿತ್ತು ಅಂದರೆ ಮತ್ತು ಕರೆಯುವಂಥ ಸಾಧ್ಯತೆಗಳಿದೆ. ನಾನು ಎಲ್ಲೂ ಕೂಡ ನನ್ನಿಂದ ಗೆಲ್ಲುತ್ತೆ ಪಕ್ಷ, ನನ್ನಿಂದ ನಿಂತಿದೆ ಅಂತ ನಾನು ಎಲ್ಲೂ ಹೇಳಿಲ್ಲ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನನಗೆ ನೋವಾಗಿದೆ. ಇವರು ನನ್ನಿಂದ ಪಕ್ಷ ಗೆಲ್ಲಲ್ಲ, ನನ್ನಿಂದನೇ ಪಕ್ಷ ನಿಂತಿಲ್ಲ, ನನ್ನಿಂದ ಅಲ್ಲ ಅಂದಮೇಲೆ ಪದೇ ಪದೇ ವೀಣಾ ಕಾಶಪ್ಪನವ್ರ ಹೆಸರನ್ನು ಚುನಾವಣೆ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಯಾಕೆ ಎತ್ತಬೇಕು? ಮಾನ್ಯ ಸಚಿವರಾಗಿರ್ಬೋದು, ಮಾನ್ಯ ಶಾಸಕರುಗಳಾಗಿರ್ಬೋದು, ಬೇರೆ ಬೇರೆ ನಾಯಕರಾಗಿರ್ಬೋದು. ಇವತ್ತು ಕೆಲವು ಕಡೆ ಹೇಳ್ತಾರೆ ಎರಡು ಗಂಟೆ ಮಧ್ಯರಾತ್ರಿಯಲ್ಲೂ ಕೂಡ ಇವತ್ತು ಮಾನ್ಯ ಅವತ್ತಿನ ಉಸ್ತುವಾರಿ ಸಚಿವರು ಗೆಲ್ತಳೋ ಸೋಲ್ತಳೋ ಅನ್ನುವಂಥದ್ದನ್ನು ಕೇಳಿದರು. ನಮ್ಮ ಅವರ ಮಗಳ ರೀತಿಯಲ್ಲಿ ಚುನಾವಣೆ ಮಾಡಿದರು ಅಂತೇಳಿ. ಇವತ್ತು ಅವ್ರ ಮಗಳ ಚುನಾವಣೆ ಹಳ್ಳಿ ಹಳ್ಳಿಗೆ ಹೋಗಿ ಚುನಾವಣೆ ಮಾಡ್ತಾ ಇದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರು ಹಾವೇರಿ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವ್ರದ್ದೇ ಆದಂಥ ಒಂದು ಮತಕ್ಷೇತ್ರ ಬಿಜಾಪುರಲ್ಲಿದೆ. ಅದು ಇದ್ಕೊಂಡು ಕೂಡ ಇವತ್ತು ಮಗಳನ್ನು ಗೆಲ್ಲಿಸ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎರಡೂ ಕ್ಷೇತ್ರವನ್ನು ಮರೆತು ಇವತ್ತು ಉಸ್ತುವಾರಿ ಜವಾಬ್ದಾರಿಯನ್ನಾಗಿರ್ಬೋದು, ಅಲ್ಲಿ ಏನು ತಮ್ಮ ಮತಕ್ಷೇತ್ರದ ಜವಾಬ್ದಾರಿಯನ್ನು ಮರೆತು ಇವತ್ತು ಮಗಳ ಸಲುವಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನೀವು ಹಿಂದಿನ ನನ್ನ ಪ್ರಚಾರದ ಸಮಯದಲ್ಲಿ ನೀವು ಹಿಂದಿನ ನಮ್ಮೆಲ್ಲ ವೀಡಿಯೋಸನ್ನು ತೆಗೆದು ನೋಡಿ, ನಿಮ್ಮಲ್ಲಿ ಇರುತ್ತೆ ಫುಟೇಜಸ್ಸು. ತೆಗೆದು ನೋಡಿದಾಗ ಅವ್ರು ಇಷ್ಟೇ ನನ್ನ ಪರವಾಗಿ ಇವತ್ತೇನು ಮಗಳಂತ ಹೇಳ್ತಾರಲ್ಲ, ಇದೇ ಥರ ಚುನಾವಣೆ ಮಾಡಿದರೆ ನೀವು ನೋಡಿ, ನನ್ನ ಚುನಾವಣೆಯಲ್ಲಿ ಕೇವಲ ಆಗಿದ್ದು ರ್ಯಾಲಿಗಳು ಮಾತ್ರ. ಇವತ್ತು ಇಪ್ಪತ್ತೆರಡು ದಿವಸ ಇದ್ದಾಗ ಮಾತ್ರ ನನ್ನ ಟಿಕೆಟ್ ಅನೌನ್ಸ್ ಆಗಿದ್ದು, ನನ್ನ ಚುನಾವಣೆ ಮಾಡಿದ್ದು ರ್ಯಾಲಿ ರ್ಯಾಲಿ ಮೂಲಕ ಇವತ್ತು ಚುನಾವಣೆ ಆಗಿದ್ದು. ಹಳ್ಳಿ ಹಳ್ಳಿಗೆ ಹೋಗಿ ಇವತ್ತು ಚುನಾವಣೆಗಳನ್ನು ಮಾಡ್ತಾ ಇದ್ದಾರೆ. ಮಾಡಲಿ, ನಾನು ಅದಕ್ಕೆ ಯಾವುದಕ್ಕೂ ನಾನು ನನ್ನ ಅತೃಪ್ತಿನ ನಾನು ವ್ಯಕ್ತಪಡಿಸಲ್ಲ. ನನಗಾದ ಅನ್ಯಾಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅವರ ಚುನಾವಣೆ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ರ ಬಗ್ಗೆ ನೀವು ನೋಡಿ, ನನ್ನ ಇಷ್ಟು ಸರಿ ಹೇಳಿಕೆ ಕೊಟ್ಟಿರೋದ್ರೊಳಗೆ ಅವ್ರ ಬಗ್ಗೆ ಒಂದು ಸರಿನೂ ನಾನು ಎಲ್ಲೂ ಏನೂ ಹೇಳಿಕೆ ಕೊಟ್ಟಿಲ್ಲ. ನಮಗೆ ಅನ್ಯಾಯ ಆಗಿದೆ, ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ, ನಮ್ಮ ಜಿಲ್ಲೆಯ ಅಸ್ತಿತ್ವ ಇವತ್ತು ಮರೆಮಾಚುವಂಥದ್ದಾಯಿತು. ಇವತ್ತು ಮಹಿ ಮಹಿಳಾ ಕೋ ಒಂದು ಕೋಟ ಅಂತ ಬಂದಾಗ ಇವತ್ತು ನಾವೆಲ್ಲರೂ ಸಾಕಷ್ಟು ಜನ ಇಲ್ಲಿ ಇದ್ದೂ ಕೂಡ ಪಕ್ಕದ ಜಿಲ್ಲೆಯ ಹೆಣ್ಮಗಳನ್ನು ಇವತ್ತು ಕರ್ಕೊಂಬರೋದಕ್ಕೆ ಏನು ಕಾರಣ ಅಂತ ಕೇಳಿದ್ವಿ. ಎರಡನೇದು, ಅವರು ಪಂಚಮಸಾಲಿ ಒಂದು ಸಮುದಾಯದ ಹೆಣ್ಮಗಳಿಗೆ ಕೊಡಬೇಕು ಅಂತೇಳಿ ಕೊಟ್ಟಿದ್ದಾರೆ ಅಂತಂದರು. ಇವತ್ತು ನಾನು ಕೂಡ ಅದೇ ಒಂದು ಸಮಾಜದ ಹೆಣ್ಮಗಳಾಗಿದ್ನಲ್ಲ, ಇವತ್ತು ಟು ಎ ಹೋರಾಟದಲ್ಲಿ ಪಾಲ್ಗೊಂಡಿದ್ದೆ. ಇವತ್ತು ಒಂದು ಸಮಾಜ, ಅದೇ ಸಮಾಜದ ಅದೇ ಸ ಪಂಚಮಸಾಲಿ ಸಮುದಾಯದ ಹೆಣ್ಣುಮಗಳನ್ನು ತುಳಿದು ತಮ್ಮ ಜೀವನವನ್ನು ಕಟ್ಕೊಳ್ಳಿ ಅಂತ ಹೇಳ್ತಾರೆ ಯಾರಾದರೂ. ಇವತ್ತು ಸೋದರಿ ಅಕ್ಕ ಅಕ್ಕ ಅಂತಾರೆ, ಅಕ್ಕನ ಮನೆಯನ್ನು ಒಡೆದು ತಂಗಿ ಮನೆ ಕಟ್ಕೊಳೋದನ್ನು ನೀವೆಲ್ಲಾದರೂ ನೋಡಿದ್ದೀರಾ? ಅದ್ರ ಜೊತೆಗೆ ಇವತ್ತು ನನ್ನ ಮಗಳಿದ್ದಂತೆ ಅಂತ ಸಚಿವರು ಒಂದು ಕಡೆ ಹೇಳ್ತಾರೆ. ಮಗಳು ಒಬ್ಬ ಮಗಳನ್ನ ಜೀವನ ಹಾಳು ಮಾಡಿ ಇನ್ನೊಬ್ಬರ ಮಗಳ ಜೀವನ ಕಟ್ಟುವಂಥದ್ದೆಲ್ಲಾದರೂ ಮಾಡ್ತಾರ, ನೋಡಿದ್ದೀರಾ ನೀವು? ಇದೆಲ್ಲವೂ ಕೂಡ ನೋವಾಗಿದೆ. ನನ್ನ ವೈಯಕ್ತಿಕವಾಗಿ ನಾನು ಎಲ್ಲೂ ಕೂಡ ವೀಣಾ ಕಾಶಪ್ಪನವರು ದೊಡ್ಡ ಶಕ್ತಿ, ವೀಣಾ ಕಾಶಪ್ಪನವ್ರು ದೊಡ್ಡ ನಾಯಕಿ, ವೀಣಾ ಕಾಶಪ್ಪನವ್ರು ಇಲ್ದನೆಗೆ ಎಲೆಕ್ಷನ್ ಆಗಲ್ಲ ಅಂತ ನಾನೆಲ್ಲೂ ಹೇಳಿಲ್ಲ. ನನಗೆ ಅಸಮಾಧಾನ ಆಗಿದೆ, ನಾನು ತಟಸ್ಥವಾಗಿ ಉಳಿದಿದ್ದೀನಿ ಅಂತ ಹೇಳಿದ್ದೀನಿ ಹೊರತು ಯಾರಿಗೂ ಕೂಡ ನೀವು ಅವ್ರು ಇವತ್ತು ಹೇಳ್ತಾರೆ ಹಲವಾರು ಜನಕ್ಕೆ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ ಹೋಗಬೇಡ ಹೋಗಬೇಡಿ ಅಂತೇಳಿ ಹಲವಾರು ಜನ ಕೇಳಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಮೀಟಿಂಗಿಗೆ ಬರ್ತಾರೆ ಅಂದರೆ ಅವರಿಗೆ ಉಚ್ಚಾಟನೆಯ ಒಂದು ಇದನ್ನು ಹಾಕಿದ್ದಾರೆ. ನಾನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇಲ್ವಲ್ಲ, ಇಂದಿಗೂ ಕೂಡ ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ. ಆದಂಥ ಅನ್ಯಾಯಕ್ಕೆ ನನಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀನಿ ಬಿಟ್ಟು ನಾನು ಪಕ್ಷ ವಿರೋಧಿ ಚಟುವಟಿಕೆ ಏನಾದರೂ ಮಾಡ್ತಾ ಇದ್ದೀನ? ಹೆಂಗೆ ನೋಡ್ತಾ ಇದ್ದಾರೆ ಅಂದರೆ ಇವತ್ತಿನ ಮಟ್ಟಿಗೆ ವೀಣಾ ಕಾಶಪ್ಪನವ್ರು ಅಂದರೆ ಯಾರೋ ನಕ್ಸಲೈಟ್ಗಳು, ಏ ಆ ಪಕ್ಷ ನಮ್ಮ ಸ ಪಕ್ಷಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ವಿಧಾನಸಭಾ ಚುನಾವಣೆಗೆ ಎಲೆಕ್ಷನ್ ಮಾಡೋದಕ್ಕೆ ವೀಣಾ ಕಾಶಪ್ಪನವ್ರು ಬೇಕಾಗಿದ್ದರು. ಹಲವಾರು ತಮ್ಮ ಚುನಾವಣೆಗಳಲ್ಲಿ ಮೆಂಬರ್ಶಿಪ್ ಆಗಿರ್ಬೋದು, ನಾನಾಯ್ಕೆ ಆಗಿರ್ಬೋದು, ಡಿಜಿಟಲ್ದ ಇದಾಗಿರ್ಬೋದು, ಹಲವಾರು ಪ್ರಜಾಪ್ರತಿ ಪ್ರಜಾಧ್ವನಿ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳಲ್ಲಿ ಮುಂಚೂಣಿ ನಾಯಕಿ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ವೀಣಾ ಕಾಶಪ್ಪನವ್ರು ಬೇಕಾಗಿದ್ದರು. ಇವತ್ತು ವೀಣಾ ಕಾಶಪ್ಪನವ್ರು ನ್ಯಾಯ ಕೊಡ್ರಿ ಅಂತ ಕೇಳಿದಾಗ ನಮ್ಮ ಪಕ್ಷದವಳು ಅಲ್ಲೇ ಅಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಪಕ್ಷದ ಹುಡುಗರು ಯಾರಾದರೂ ನಮ್ಮ ಪರವಾಗಿ ಪೋಸ್ಟ್ ಹಾಕಿದರೆ ಅವ್ರಿಗೆ ಪೋಸ್ಟ್ ಹಾಕಬೇಡಿ ಅನ್ನೋವಂಥ ಧಮಕಿಯನ್ನು ಮಾಡುವಂಥದ್ದು, ಅವರನ್ನು ಆ ಗ್ರೂಪಿಂದ ರಿಮೂವ್ ಮಾಡುವಂಥದ್ದನ್ನು ಮಾಡುವಂಥದ್ದು. ಯಾಕೆ ಈ ಸ್ವಾರ್ಥ ರಾಜಕಾರಣ? ಯಾಕೆ ಈ ದ್ವೇಷದ ರಾಜಕಾರಣ? ನಾನು ಕೇಳ್ತಾ ಇರೋದು ನ್ಯಾಯ ಕೊಡಿ. ನನ್ನನ್ನು ನಂಬಿದಂಥ ಲಕ್ಷಾನು ಜನ ಕಾರ್ಯಕರ್ತರಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ನಾ ನಮ್ಮ ಮೇಡಮ್ ಇವತ್ತು ಪಾರ್ಲಿಮೆಂಟ್ ಮೆಂಬರ್ ಆಗ್ತಾರೆ, ನಾವು ಅವರಿಂದ ಏನೋ ಆಗ್ಬೋದು ಅನ್ನುವಂಥ ಕನಸನ್ನು ಕಂಡಂಥವ್ರು. ಸಾವಿರಾರು ಲಕ್ಷಾಂತರ ಜನ ಒಂದು ಯುವಕರ ಬದುಕನ್ನು ಕಟ್ಟಬೇಕಾಗಿತ್ತು ನಾನಿವತ್ತು.